Hello friends, welcome to Kavita cooking easy method vlogs ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಇವತ್ತಿನ ರೆಸಿಪಿ ಚಿಕನ್ ತಂದೂರಿ. ಚಿಕನ್ ತಂದೂರಿ ಹೆಂಗ್ ಮಾಡ್ತಾರೆ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತೇಳಿ ಇವತ್ತಿನ ವಿಡಿಯೋದಾಗ ನಾವು ಈಸಿ ಅಂತ ಈಸಿ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಓವೆನ್ ಇಲ್ದಂಗ ನಾವು ಮನೆಯಲ್ಲೇ ಚಿಕನ್ ತಂದೂರಿ ಮಾಡಾಕತ್ತೀನಿ ಫ್ರೆಂಡ್ಸ್. ನಿಮ್ಗೂ ಈಸಿಯಾಗಿ ನೀವು ಕಲಿಬೇಕಂತ ಹೇಳಿ ಇವತ್ತಿನ ರೆಸಿಪಿ ನಾನು ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನನ್ನ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ತಲುಪ್ತೈತಿ. ನನ್ನ ಪ್ರತಿಯೊಂದು ವಿಡಿಯೋನು ಫಸ್ಟ್ ನಿಮ್ಗೆ ಬಂದು ತಲುಪ್ತೈತಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ರಿ. ಯಾಕಂದ್ರೆ ಹಿಂಗ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಅಂತೂ ಆಗೋದಿಲ್ಲ. ನೀವು ಮಾಡ್ತೀರಂತ ನಾ ತಿಳ್ಕೊಂತೀನಿ. ಮತ್ತೆ ಅದೇ ಯಾಕ let start recipe. Friends, chicken tandoori ಮಾಡಕ್ ನಮಗ್ ಬೇಕಾಗಿರೋ ಪದಾರ್ಥಗಳಂದ್ರೆ ಚಿಕನ್. ಇಲ್ಲಿ ನಾನು ಚಿಕನ್ ಲೆಗ್ ಪೀಸ್ ಯೂಸ್ ಮಾಡಕತ್ತೀನಿ. ನಾಲ್ಕು ಚಿಕನ್ ಲೆಗ್ ಪೀಸ್ ಯೂಸ್ ಮಾಡಕತ್ತೀನಿ ಫ್ರೆಂಡ್ಸ್ ಚಿಕನ್ ತಂದೂರಿಗ. ಯಾಕಂದ್ರೆ ಚಿಕನ್ ತಂದೂರಿಗಂತೂ ಲೆಗ್ ಪೀಸ್ ಬಾಳ್ ಚಲೋ ಇರ್ತಾವ್ರಿ. ಹಂಗಾಗಿ ನಾನು ಚಿಕನ್ ಲೆಗ್ ಪೀಸ್ ಯೂಸ್ ಮಾಡಕತ್ತೀನಿ. ಆಮ್ಯಾಗ ನಮಗ್ ಬೇಕಾಗಿರೋದು ಅಕ್ಕಿ ಹಿಟ್ಟು. ಇಲ್ಲಿ ಎರಡ್ ಚಮಚ ಅಷ್ಟು ಅಕ್ಕಿ ಹಿಟ್ಟು ನಾನು ಯೂಸ್ ಮಾಡಕತ್ತೀನಿ. ಆಮ್ಯಾಗ ಮೈದಾ ಹಿಟ್ಟು ಎರಡ್ ಚಮಚೆ, ಕಾರ್ನ್ಫ್ಲವರ್ ಎರಡ್ ಚಮಚೆ, ಒಂದೂವರೆ ಚಮಚೆ ಅಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಒಂದ್ ಚಮಚೆ ಧನಿಯಾ ಪೌಡರ್, ಒಂದ್ ಚಮಚೆ ಚಿಕನ್ ಮಸಾಲ, ಒಂದ್ ಚಮಚೆ ಗರಂ ಮಸಾಲ, ಎರಡ್ ಚಮಚೆ ಖಾರ ಪುಡಿ, ಅರ್ಧ ಚಮಚೆ ಅಷ್ಟು ಅರ್ಶಿನ, ಎಣ್ಣೆ ರೀ. ಫ್ರೆಂಡ್ಸ್, ಇಲ್ಲಿ ನಮ್ಗೆ ಎಣ್ಣೆ ಜಾಸ್ತಿ ಬೇಕಾಗಿರೋದಿಲ್ಲ. ಯಾಕಂದ್ರೆ ನಾವು ತಂದೂರಿ ಮಾಡಾಕತ್ತೀವಲ್ಲ, ಡೀಪ್ ಫ್ರೈ ಮಾಡಾಕತ್ತಿಲ್ಲ ರೀ, ನಾವು ತಂದೂರಿ ಮಾಡಾಕತ್ತೀವಲ್ಲ, ಹಂಗಾಗಿ ಎಣ್ಣೆ ಅಂತೂ ಜಾಸ್ತಿ ಬೇಕಾಗಿರೋದಿಲ್ಲ ನಮ್ಗ. ಹಂಗಾಗಿ ನಮ್ಗೆ ಎಷ್ಟು ಎಣ್ಣೆ ಬೇಕಲ್ಲ ಅಷ್ಟೇ ಯೂಸ್ ಮಾಡಾಕತ್ತೀನಿ. ಎಣ್ಣೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಲಿಂಬೆನ ನಾ ಯೂಸ್ ಮಾಡಾಕತ್ತೀನಿ. ಫ್ರೆಂಡ್ಸ್, ಇದಾಯ್ತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ಹೆಂಗ್ ಇದು ಪ್ರೊಸೆಸ್ ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್ ನೋಡ್ರಿ, ಚಿಕನ್ ಲೆಗ್ ಪೀಸ್ಗೆ ಹಿಂಗ್ ಕಟ್ ಹಾಕಿರ್ಬೇಕ್ರಿ. ಅಂದ್ರೆ ಹಿಂಗ್ ಚಾಕು ತಗೊಂಡ್ ಹಿಂಗ್ ಕಟ್ ಹಾಕ್ಸ್ಕೋಬೇಕ್ರಿ. ನಿಮ್ ಬೇಕಂದ್ರೆ ನೀವು ಚಿಕನ್ ಅಂಗಡಿಯಾಗ ನೀವ್ ಹೇಳಿ ಎರಡ್ ಹಿಂಗ್ ಕಟ್ ಹಾಕ್ಸ್ಕೋಬೋದ್ರಿ, ಎರಡ್ ಹಿಂಗ್ ಕಟ್ ಹಾಕ್ಸ್ಕೋಬೋದು. ಅವ್ರು ಹಾಕಿಲ್ಲ ಅಂದ್ರೆ ಮನ್ಯಾಗ ತಗೊಂಡ್ಬಂದು ಎರಡು ಹಿಂಗ್ ಇಷ್ಟ ಹಾಕೋರಿ. ಜಾಸ್ತಿ ಹಾಕಾಕ್ ಹೋಗ್ಬೇಡ್ರಿ, ಇಲ್ಕಂದ್ರೆ ಎಲ್ಲಾ ಪೀಸ್ ಪೀಸ್ ಆಗ್ಬಿಡ್ತೈತಿ. ಹಂಗಾಗಿ ಎರಡ ಹಾಕೋರಿ. ಇಲ್ಲಿ ನೋಡ್ರಿ, ಎಲ್ಲದಕ್ಕೂ ಎರಡೆರಡು ಹಿಂಗ್ ಕಟ್ ಹಾಕ್ಸ್ಕೊಂಡ್ ಬಂದೀನಿ ನಾನು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ಬೋದು ನೀವು. ಹ್ಮ್ ಫ್ರೆಂಡ್ಸ್, ಇದಾಯ್ತ್ರಿ ಇಂಗ್ರೀಡಿಯೆಂಟ್ ಪ್ರೊಸೆಸ್. ನೋಡೋಣ ಬರ್ರಿ. ಫ್ರೆಂಡ್ಸ್, ಮೊದ್ಲಿಗೆ ಒಂದ್ ಪ್ಲೇಟ್ ತಗೊಳ್ಳೋಣ್ರಿ. ನೋಡ್ರಿ, ಒಂದ್ ಪ್ಲೇಟ್ ತಗೊಳ್ಳೋಣ. ಇದ್ರೊಳಗೆ ಎಲ್ಲಾ ಇಂಗ್ರೀಡಿಯೆಂಟ್ಸ್ ಹಾಕೊಳ್ಳೋಣ್ರಿ. ಕಾರ್ನ್ಫ್ಲವರ್, ಮೈದಾ, ಅಕ್ಕಿ ಹಿಟ್ಟು, ಅರಿಶಿನ, ಖಾರ ಪುಡಿ, ಗರಂ ಮಸಾಲ, ಚಿಕನ್ ಮಸಾಲ, ಧನಿಯಾ ಪೌಡರ್, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಲಾಸ್ಟಿಗೆ ನಾವು ಲಿಂಬೆಹಣ್ಣು ರಸ ಹಾಕೊಂಡ್ ಬಿಡೋಣ್ರಿ. ಇದೆಲ್ಲ ಇವಾಗ ಚಲೋ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದೆಲ್ಲ ನಾವು ಅಂಗಡಿಯಿಂದ ತಗೊಂಡ್ ಬರ್ತೀವಲ್ಲ, ಏನಿದು chicken sixty five masala, fish masala, ಇದೆಲ್ಲ ಇವ ಇಂಗ್ರೀಡಿಯೆಂಟ್ಸ್ ಇರ್ತಾವ್ರಿ ಫ್ರೆಂಡ್ಸ್. ಇದು ಬಿಟ್ರೆ ಮತ್ತೆ ಯಾವ ಇಂಗ್ರೀಡಿಯೆಂಟ್ಸ್ ಇರೋದಿಲ್ಲ. ಹಂಗ್ ನೋಡಕ್ ಹೋದ್ರುನು ಅದ್ರೊಳಗ ಬೇರೆ ಬೇರೆ ಎಲ್ಲಾ ಯೂಸ್ ಮಾಡ್ತಾರ. ನೀವು ಅಲ್ಲಿ ತಗೊಳ್ಳೋ ಬದ್ಲು ಮನ್ಯಾಗ ತಗೊಂಡ್ ಬಂದ್ ಫ್ರೆಂಡ್ಸ್, ನೀವು ಪಾವ್ ಪಾವ್ ಕಿಲೋ ತಗೊಂಡ್ ಬಂದ್ ಎಲ್ಲಾ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಕಾರ್ನ್ಫ್ಲವರ್ ಇವೆಲ್ಲ ಪಾವ್ ಪಾವ್ ಕಿಲೋ ತಗೊಂಡ್ ಬಂದ್ ನೀವು ಮನ್ಯಾಗ ಇಟ್ಕೊಂಡ್ರೆ ನಿಮ್ಗೆ ಬೇಕಾದಾಗೆಲ್ಲ ನೀವು ಮಾಡ್ಕೋಬೋದ್ರಿ. ಜಾಸ್ತಿ ಕಮ್ಮಿನೂ ಹಾಕಿ ನೀವು ಮಾಡ್ಕೋಬಹುದು ಫ್ರೆಂಡ್ಸ್. ಇದನ್ನೆಲ್ಲ ಚಲೋ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ ಫ್ರೆಂಡ್ಸ್. ಇದನ್ನೆಲ್ಲ ಇವಾಗ ಚಲೋ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ರಿ. ಫಸ್ಟ್ ಹಿಂಗೆಲ್ಲ ಡ್ರೈ ಮಿಕ್ಸ್ ಮಾಡ್ಕೋಬೇಕ. ಆಮೇಲೆ ಎಷ್ಟು ನೀರ್ ಬೇಕಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಒಮ್ಮಿಗ್ಲನ್ ತಿಳು ಮಾಡ್ಬೇಡ್ರಿ. ಜಾಸ್ತಿ ನೀವು ನೀರ್ ನೀರ್ ಹಂಗ್ ತಿಳು ಮಾಡಿದ್ರಲ್ಲ ಚಿಕನ್ ಲೆಗ್ ಪೀಸ್ಗಂತೂ ಮಸಾಲೆ ಹತ್ತೋದ್ ಬಾಳ ಇದಾಗ್ತೈತ್ರಿ. ಈಗ ಏನ್ ಚಿಕನ್ ತಂದೂರಿ ಮಾಡಾಕತ್ತೀವಲ್ಲ ಸ್ವಲ್ಪ ಗಟ್ಟಿನೇ ಇರ್ಬೇಕ್ರಿ ಅದಕ್ಕೆಲ್ಲ ಮಸಾಲೆ. ಹಂಗಾಗಿ ನೀವು ಜಾಸ್ತಿ ನೀರ್ ಹಾಕಾಕ್ ಹೋಗ್ಬೇಡ್ರಿ. ನಾನ್ ನಿಮ್ಗೆ ಮೆಜರ್ಮೆಂಟ್ ತೋರಿಸ್ತೀನಿ ನೋಡ್ರಿ. ಇವಾಗ ಇಷ್ಟ ಆಗೈತಿ. ನೀರ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಒಮ್ಮಿಕ್ಲೇನ ಜಾಸ್ತಿ ಹಾಕಾಕ್ ಹೋಗ್ಬೇಡ್ರಿ ನೀರ್, ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋರಿ ನೋಡ್ರಿ. ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಮಿಕ್ಸ್ ಮಾಡ್ಕೋರಿ. ಜಾಸ್ತಿ ನೀರ್ ಹಾಕಿದ್ರಲ್ಲ ಚಿಕನ್ ಲೆಗ್ ಪೀಸ್ಗಂತೂ ಮಸಾಲೆ ಹತ್ತೋದಿಲ್ರಿ, ನೀರ್ ನೀರಾಗಿ ಹೋಗ್ಬಿಡ್ತೈತಿ. ಹಂಗಾಗಿ ಸ್ವಲ್ಪ ಗಟ್ಟಿನೇ ಇರ್ಬೇಕ್ರಿ ಇದು ಮಸಾಲೆ. ಗಟ್ಟಿ ಅಂತೇಳಿ ಜಾಸ್ತಿ ಗಟ್ಟಿ ಮಾಡಾಕ್ ಹೋಗ್ಬೇಡ್ರಿ ಫ್ರೆಂಡ್ಸ್. ಅಷ್ಟು ನೀರ್ ನೀರ್ ಮಸಾಲೆ ಮಾಡಾಕ್ ಹೋಗ್ಬೇಡ್ರಿ. ನೀರ್ ಜಾಸ್ತಿ ಹಾಕಿ ಮಸಾಲೆ ಎಲ್ಲ ತಿಳು ಮಾಡ್ಬೇಡ್ರಿ. ಹಂಗಂತೇಳಿ ಗಟ್ಟಿನೂ ಮಾಡಾಕ್ ಹೋಗ್ಬೇಡ್ರಿ, ಮೀಡಿಯಂ ಮಾಡ್ರಿ ನೋಡ್ರಿ. ಒಂದ್ ಸ್ವಲ್ಪ ನೀರ್ ಹಾಕಿದ್ರೆ ಬರಬ್ರಿ ಆಗ್ತೈತ್ರಿ ಇದು ನೋಡ್ಬೋದು. ಸ್ವಲ್ಪ ನೀರ್ ಹಾಕೊಳ್ಳೋಣ. ಹ್ಮ್ ಕಾರ್ನ್ಫ್ಲವರ್ ಬಂದು ಪ್ಲೇಟಿಗೆಲ್ಲ ಹತ್ಕೊಂಡಿರ್ತೈತ್ರಿ, ಯಾಕಂದ್ರ ಅದು ಸ್ವಲ್ಪ ನೀರ್ ಹಾಕಿದ ತಕ್ಷಣ ಗೆಟ್ಟಾಗ್ಬಿಡ್ತೈತಿ ಮಾಡ್ಕೊರಿ. ಹಂಗಾಗಿ ನೀವು ಚಲೋ ಮಿಕ್ಸ್ ಮಾಡ್ಕೊರಿ. ಇಲ್ಲ್ ನೋಡ್ರಿ ಹಿಂಗಿರ್ಬೇಕ್ರಿ. ನೋಡ್ರಿ ನೋಡ್ರಿ ಹಿಂಗಿರ್ಬೇಕ್ರಿ ಮಸಾಲೆ ಅಂತೂ ಫ್ರೆಂಡ್ಸ್. ಮಸಾಲೆ ಅಂತೂ ರೆಡಿ ಆಗೈತ್ರಿ. ಇವಾಗ ಚಿಕನ್ ಲೆಗ್ ಪೀಸ್ಗಂತೂ ಮಸಾಲೆ ಹಚ್ಬಿಡೋಣ. ಇಲ್ಲಿ ನೋಡ್ರಿ ಹಿಂಗ್ ತಗೊಂಡ್ ಚಲೋ ಈಗ ಮಸಾಲೆ ಹಚ್ಕೊಳ್ಳೋಣ. ನೋಡ್ರಿ ಚಲೋ ಹಚ್ಚ್ರಿ ಮಸಾಲೆ ಎಲ್ಲ.
ಇಲ್ಲೇ ಇಡೋಣ್ರಿ. ಮತ್ತೆ ಲೆಗ್ ಪೀಸ್ ಅಂತೂ ಇಲ್ಲೇ ಇಡೋಣ. ನೋಡ್ರಿ, ಎಲ್ಲಾನು ಹಂಗ ಹಚ್ಕೊಳ್ಳೋಣ. ಇವಾಗ ಚಲೋ ಮಸಾಲೆ ಹಚ್ಕೊಳ್ಳೋಣ. ನೋಡ್ರಿ, ಹಿಂಗ್ ನೋಡ್ರಿ, ಬಿಡ್ಲಾರ್ದಂಗೆ ಇದೆಲ್ಲ ಮಸಾಲೆ ಚಲೋ ಹಚ್ಕೊಳ್ಳೋಣ. Friends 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 chicken leg ಪೀಸ್ಗಂತೂ ಮಸಾಲೆ ಹಚ್ಚಿ ಫ್ರೆಂಡ್ಸ್ ಚಿಕನ್ ಲೆಗ್ ಪೀಸ್ಗಂತೂ ಮಸಾಲೆ ಹಚ್ಚಿ ರೆಡಿ ಐತ್ರಿ. ಇವಾಗ ಇದನ್ನ ಫ್ರೆಂಡ್ಸ್ ಫ್ರೆಂಡ್ಸ್ ಚಿಕನ್ ಲೆಗ್ ಪೀಸ್ಗೆ ಮಸಾಲೆ ಹಚ್ಚಿ ರೆಡಿ ಐತ್ರಿ. ಇವಾಗ ಇದನ್ನ ಹಾಫ್ ಅನ್ ಅವರ್ ವರ್ಗೂ ಫ್ರಿಜ್ ಅರ್ಧ ಗಂಟೆ ಹಾಫ್ ಅನ್ ಅವರ್ ವರ್ಗು ಹಾಫ್ ಅನ್ ಅವರ್ ತನ ಇದನ್ನ ಫ್ರಿಜ್ನಾಗ ಇಟ್ಕೊಳ್ಳೋಣ್ರಿ. ಹಾಫ್ ಅನ್ ಅವರ್ ಫ್ರಿಜ್ನಾಗ ಇಟ್ಕೊಳ್ಳೋಣ್ರಿ. Friends chicken friends chicken leg ಪೀಸ್ಗಂತೂ ಮಸಾಲೆ ಹಚ್ಚಿ ರೆಡಿ ಐತ್ರಿ. ಇವಾಗ chicken leg piece half an hour ಫ್ರಿಜ್ನಾಗ ಇಟ್ಕೊಳ್ಳೋಣ. ಬರ್ರಿ, ಹಾಫ್ ಅನ್ ಅವರ್ ಆದ್ಮ್ಯಾಗ ಚಿಕನ್ ತಂದೂರಿ ಮಾಡ್ಕೊಳ್ಳೋಣ ಬರ್ರಿ. ಮತ್ತೆ ಇದನ್ನ ಬಂದು ಫ್ರಿಜ್ನಾಗ ಇಡೋಣ ಇವಾಗ. ಫ್ರೆಂಡ್ಸ್, ಮೊದ್ಲಿಗೆ ಸ್ಟವ್ ಆನ್ ಮಾಡ್ಕೊಳ್ಳೋಣ್ರಿ. ಆಮ್ಯಾಗ ತವಿ ಇಡೋಣ. ಫ್ರೆಂಡ್ಸ್, ಚಿಕನ್ ತಂದೂರಿ ಮಾಡಾಕ್ ನಮ್ಗ ದಪ್ಪನ್ ತವಿ ಇದ್ರೆ ಸ್ವಲ್ಪ ಚಲೋ ಆಗ್ತೈತ್ರಿ. ತೆಳ್ಳಗಿದ್ರೆ ಏನಾಗ್ತೈತ್ರಿ, ಒಂಥರ ಸುಟ್ಟಂಗಾಗಿ ಹೊಗಿ ಹೊಗಿ ಬರ್ತೈತಿ. ಹಂಗಾಗಿ ಸ್ವಲ್ಪ ದಪ್ಪನಿ ದಪ್ಪಗಿರೋ ತವಿ ತಗೋರಿ. ಇವಾಗ ಎಣ್ಣೆ ಹಾಕೊಳ್ಳೋಣ. ನೋಡ್ರಿ, ಜಾಸ್ತಿ ಹಾಕಾಕ್ ಹೋಗ್ಬೇಡ್ರಿ, ಸ್ವಲ್ಪ ಹಾಕ್ರಿ. ಸ್ವಲ್ಪ ಸ್ವಲ್ಪ ಹಾಕೊಂಡ ಫ್ರೈ ಮಾಡ್ಕೋಬೇಕ್ರಿ ಚಲೋ ತಂದೂರಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡ್ ಚಲೋ ಫ್ರೈ ಮಾಡ್ಕೋಬೇಕ್ರಿ ಲೆಗ್ ಪೀಸ್. ನೀವು ಒಮ್ಮಿಕ್ಲನ್ ಜಾಸ್ತಿ ಹಾಕೊಂಡ್ರೆ ಫುಲ್ ಡೀಪ್ ಫ್ರೈ ಆಗ್ಬಿಡ್ತೈತ್ರಿ, ಹಂಗಾಗಿ ಸ್ವಲ್ಪ ಹಾಕೋಬೇಕ.
ಇಲ್ಲಿ ನೋಡ್ರಿ, ಅರ್ಧ ತಾಸ್ ನಾವ್ ಫ್ರಿಜ್ನಾಗ ಇಟ್ಟಿದ್ವಲ್ಲ ಮ್ಯಾರಿನೇಟ್ಗೆ ಲೆಗ್ ಪೀಸ್, ಅದ್ ಇವಾಗ ಹಾಕೊಳ್ಳೋಣ. ಒಮ್ಮೆಕ್ಲನ ಇಷ್ಟು ಆಗೋದಿಲ್ರಿ, ಎರಡೆರಡಾಗಿ ಫ್ರೈ ಮಾಡ್ಕೊಳ್ಳೋಣ, ಅಂದ್ರೆ ತಂದೂರಿ ಮಾಡ್ಕೊಳ್ಳೋಣ. ಇದು ಇದ್ರೊಳಗ ಹಾಕ್ಬಿಡೋಣ. ನೋಡ್ರಿ, ಮಲ್ಲಕ್ ಹಾಕ್ರಿ, ಎಣ್ಣೆ ಸಿಡಿದಿತ್ತು ನೋಡ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ತಂದೂರಿ ಹಿಂಗ ಲೆಗ್ ಪೀಸ್ ಟರ್ನ್ ಮಾಡಾಕ ನಾನ್ ಇಂಥ ಚಮಚ ಯೂಸ್ ಮಾಡಾಕತ್ತೀನ್ರಿ. ಬೇರೆವ್ ತಗೊಂಡ್ರೆ ಹಿಂಗ್ ಜಾರೋ ಚಾನ್ಸಸ್ ಇರ್ತಾವ, ಹಂಗಾಗಿ ಇದ್ ತಗೊಂಡಿನಿ. ಮೀಡಿಯಂ ಫ್ಲೇಮ್ ನಾಗ ಇಟ್ಟು ನೀವು ಫ್ರೈ ಚಲೋ ಫ್ರೈ ಮಾಡ್ಕೋರಿ. ಒಮ್ಮಿಕ್ಲೆ ನೀವು ಹೈ ಫ್ಲೇಮ್ ನಾಗ ಇಟ್ರೆ ಏನಾಗ್ತೈತಿ, ಒಳಗಿಂದ ಚಿಕನ್ ಲೆಗ್ ಪೀಸ್ ಅಂತೂ ಫ್ರೈ ಆಗೋದಿಲ್ಲ. ಹಂಗಾಗಿ ನೋಡ್ರಿ, ಇದನ್ನ ಇವಾಗ ತಿರ್ಸ್ಕೊಳ್ಳೋಣ. ನೋಡ್ರಿ, ಮೆಲ್ಲಗ್ ತಿರ್ಸ್ಕೊರಿ ಹಿಂಗ. ನೋಡ್ರಿ, ಈ ಕಡೆದು ಹಿಂಗ ತಿರ್ಸ್ಕೊಳ್ಳೋಣ. ಯಾಕಂದ್ರೆ ಇದು ತವಿ ಒಳಗ್ ಮಾಡಿವಲ್ಲ, ಜಾಸ್ತಿ ಎಣ್ಣಿನೂ ಹಾಕಿಲ್ಲಲ್ಲ, ಹಂಗಾಗಿ ಇದು ಜಲ್ದಿ ಬರೋದಿಲ್ರಿ, ಹಂಗ ಅಂಟ್ಕೊಂಡಂಗ ಆಗ್ತೈತಿ ತವಿಗ. ಹಂಗಾಗಿ ನೀವು ಮೆಲ್ಲಕ್ಕ ಹಿಂಗ್ ತಿರ್ಸ್ಕೊರಿ ಇದು ಲೆಗ್ ಪೀಸ್. ನೋಡ್ರಿ, ನೀವು ಬೇಕಂದ್ರೆ ಸ್ವಲ್ಪ ಹಿಂಗ ಎಣ್ಣಿನೂ ಹಾಕೋಬೋದ್ರಿ. ನೋಡ್ರಿ, ಇಲ್ಲಿ ಸ್ವಲ್ಪ ಎಣ್ಣಿನೂ ಹಾಕೋರಿ, ಹಿಂಗ ನಡಿತೈತಿ. ಒಮ್ಮೆಕ್ಲನ್ ಜಾಸ್ತಿ ಎಣ್ಣೆ ಹಾಕಕ್ ಹೋಗ್ಬ್ಯಾಡ್ರಿ, ಸ್ವಲ್ಪ ಸ್ವಲ್ಪ ಅಂತೇಳಿ ಹಾಕೋರಿ ಎಣ್ಣೆ. ಫ್ರೆಂಡ್ಸ್, ತಂದೂರಿ ಮಾಡೋವಾಗ ಚಲೋ ಫ್ರೈ ಆಗ್ಬೇಕ್ರಿ. ಯಾಕಂದ್ರೆ ಮೀಡಿಯಂ ಫ್ಲೇಮ್ ನಾಗ ಇಟ್ಕೊಂಡ್ ಚಲೋ ಫ್ರೈ ಮಾಡ್ಕೋಬೇಕು. ಲೆಗ್ ಪೀಸ್ ಅಂತೂ ಒಳಗಿಂದಂತೂ ಫ್ರೈ ಆಗೋದಿಲ್ರಿ, ಹಂಗಾಗಿ ನಾವು ಮೀಡಿಯಂ ಫ್ಲೇಮ್ ನಾಗ ಇಟ್ಕೊಂಡು ಫ್ರೈ ಮಾಡ್ಕೋಬೇಕ. ನೋಡ್ರಿ, ಇವಾಗ ಇನ್ನೊಂದ್ ಕಡೆಯಿಂದ ಹಿಂಗ್ ತಿರ್ಸ್ಕೊಳ್ಳೋಣ, ಮೆಲ್ಲಗ್ ತಿರ್ಸ್ಕೊರಿ. ನೋಡ್ರಿ, ಹಿಂಗ ನಾಲ್ಕು ಸೈಡ್ ಚಲೋ ಫ್ರೈ ಮಾಡ್ಕೋರಿ. ನೋಡ್ರಿ, ಇದು ಲೆಗ್ ಪೀಸ್ ಹಿಂಗ ಟರ್ನ್ ಮಾಡ್ಕೊಳ್ಳೋಣ, ಹಿಂಗ ತೀರ್ಸ್ಕೊಳ್ಳೋಣ್ರಿ ಇದು ಲೆಗ್ ಪೀಸ್. ನೋಡ್ರಿ, ನಾಲ್ಕು ಸೈಡಿನ ಚಲೋ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಮೆಲ್ಲಕ್ಕ ಕೈ ಜಾರ್ತಿ ಇರ್ತೈತಿ, ಹಂಗಾಗಿ ಚಮಚ ತಗೊಂಡೇನ್ರಿ ನಾನು. ಬೇರೆದಂದ್ರ ಸರಿ ಗ್ರಿಪ್ ಬರೋದಿಲ್ರಿ ಅದು.
ಫ್ರೆಂಡ್ಸ್, ನೀವೇನಾದ್ರೂ ಮನೆಯಲ್ಲಿ ತಂದೂರಿ ಮಾಡುವಾಗ ಸಣ್ಣ ಮಕ್ಕಳಿದ್ರೆ ಸ್ವಲ್ಪ ಹೊರಗಡೆ ಕಳಿಸ್ಬಿಡ್ರಿ. ಯಾಕಂದ್ರ ಘಾಟ್ ಅಂತೂ ಬಾಳ್ ಬರ್ತೈತ್ರಿ. ಯಾಕಂದ್ರ ನಾವ್ ಸ್ವಲ್ಪ ಎಣ್ಣೆ ಒಳಗ್ ಮಾಡ್ತೀವಲ್ಲ ಫ್ರೈ, ಹಂಗಾಗಿ ಘಾಟ್ ಬಾಳ್ ಬರ್ತೈತಿ. ನಮ್ಗ ನಿಂದ್ರಕ್ ಆಗೋದಿಲ್ಲ ಫ್ರೈ ಮಾಡೋ ಟೈಮ್ನಾಗ. ಯಾಕಂದ್ರ ಸ್ವಲ್ಪ ಎಣ್ಣೆ ಒಳಗ್ ಮಾಡುವಾಗ ಘಾಟ್ ಬಾಳ್ ಬರ್ತೈತಿ. ಹಂಗಿದ್ರ ಸಣ್ಣ ಮಕ್ಕಳಿದ್ರೆ ಸ್ವಲ್ಪ ಹೊರಗಡೆ ಆಟ ಆಡಕ್ ಬಿಟ್ಟು ಬಿಡ್ರಿ ನೀವ. ಆಮೇಲೆ ಬೇಕಾದ್ರೆ ನೀವು ಫ್ರೈ ಮಾಡ್ಕೋಬಹುದು. ನೋಡ್ರಿ, ಆಲ್ಮೋಸ್ಟ್ ತಂದೂರಿ ಅಂತೂ ರೆಡಿ ಐತ್ರಿ. ಇನ್ನ ಸ್ವಲ್ಪ ಐತಿ, ಅದು ಸ್ವಲ್ಪ ಎಲ್ಲೆಲ್ಲಿ ಹಸಿ ಇರ್ತೈತಲ್ಲ ಅಲ್ಲಿ ಸ್ವಲ್ಪ ಚಲೋ ಫ್ರೈ ಮಾಡ್ಕೋರಿ. ನೀವ್ ತಿರುಗಿಸ್ತಾ ಇದ್ರಲ್ಲ ಹಿಂಗ ತಂದೂರಿ ಪೀಸ್ ಲೆಗ್ ಪೀಸ್ ನಿಮ್ಗ ತಿರುಗಿಸ್ತಾ ಇದ್ರ ನಿಮ್ಗೆ ಗೊತ್ತಾಗ್ಬಿಡ್ತೈತ್ರಿ ಎಲ್ಲಿ ಇನ್ನ ಹಸಿ ಐತಿ, ಎಲ್ಲಿ ಇಲ್ಲ, ಎಲ್ಲಿ ಫ್ರೈ ಆಗೈತಿ, ಎಲ್ಲಿ ಇಲ್ಲ ಅಂತೇಳಿ ಗೊತ್ತಾಗ್ಬಿಡ್ತೈತ್ರಿ ಲೆಗ್ ಪೀಸ್ ಅಂತೂ ಹಿಂಗ ತಿರುಗ್ಸೋವಾಗ. ಫ್ರೆಂಡ್ಸ್, ಚಿಕನ್ ತಂದೂರಿ ಅಂತೂ ಚಲೋ ಫ್ರೈ ಆಗೈತ್ರಿ. ಇದನ್ನ ತೆಗೆದ್ಬಿಡೋಣ ಇವಾಗ. ತೆಗೆದ್ಬಿಡೋಣ್ರಿ. ತೆಗೆದು ಒಂದ್ ಪ್ಲೇಟ್ನಾಗ ಹಾಕೊಳ್ಳೋಣ. ನೋಡ್ರಿ, ನೀವು ತೆಗೆಯುವಾಗ ಸ್ವಲ್ಪ ಕೇರ್ಫುಲ್ ತೆಗೀರಿ, ಯಾಕಂದ್ರೆ ಬಿಸಿ ಇರ್ತೈತಲ್ಲ, ಹಂಗಾಗಿ ಇದನ್ನ ತೆಗೆದ್ಬಿಡೋಣ. ನೋಡ್ರಿ, ಇದನ್ನು ಚಲೋ ಫ್ರೈ ಆಗೈತ್ರಿ. ಇದನ್ನು ತೆಗೆದ್ಬಿಡೋಣ ಇವಾಗ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಸೆಕೆಂಡ್ ಟೈಮ್ ನಾವೇನ್ ನಾಲ್ಕು ಪೀಸ್ ಇಟ್ಕೊಂಡಿದ್ದಲ್ಲ, ಎರಡಂತೂ ತಂದೂರಿ ಆಗೈತ್ರಿ, ರೆಡಿ ಆಗೈತ್ರಿ. ಇದೆರಡು ಲೆಗ್ ಪೀಸ್ ಹಾಕೊಂಡ್ಬಿಡೋಣ. ಇವಾಗಂತೂ ಎಣ್ಣೆ ಐತ್ರಿ, ಎಣ್ಣೆ ಹಾಕೋದೇನು ಅವಸರ ಇಲ್ಲ ರೀ. ತಂದೂರಿ ಫ್ರೈ ಅಂತೂ ಒಮ್ಮಿಕ್ಲನ್ ಹೈ ಫ್ಲೇಮ್ ಆಗಿತ್ತು ಮಾಡ್ಬೇಡ್ರಿ, ಯಾಕಂದ್ರೆ ಒಂದ ಕಡೆ ಎಲ್ಲಾ ಸುಟ್ಟೋಗ್ತೈತ್ರಿ. ಹಂಗ ಚಲೋ ಫ್ರೈ ಆಗ್ಬೇಕ್ರಿ ಅದು. ತಂದೂರಿ ಅಂದ್ರೆ ಸುಡ್ತೈತ್ರಿ, ಹಂಗಂತೇಳಿ ನಾವ್ ಪೂರ್ತಿ ಸುಟ್ಟು ಬಿಟ್ರೆ ಅಷ್ಟೇನ್ ಟೇಸ್ಟ್ ಇರೋದಿಲ್ರಿ. ಸ್ವಲ್ಪ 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 ಮಾಡ್ಕೊಂಡ್ ಫ್ರೈ ಮಾಡ್ಕೊಂಡ ಇದೆಲ್ಲ ಪೂರ್ತಿ ಸುಡ್ಬೇಕ್ರಿ. ಅಂದ್ರೆ ಫ್ರೈ ಹಿಂಗ ಆಗ್ತೈತಿ. ತಂದೂರಿ ಅಂದ್ರೆ ಪೂರ್ತಿ ಸುಟ್ಟಿರ್ತೈತ್ರಿ. ಸ್ವಲ್ಪ ಕೇರ್ಫುಲ್ಲಿ ಮಾಡ್ರಿ. ನೋಡ್ರಿ, ತಿರುಗ್ಸೋವಾಗ್ನು ಸ್ವಲ್ಪ ನೋಡ್ರಿ. ಹ್ಮ್ ಫ್ರೆಂಡ್ಸ್, ತಂದೂರಿ ಅಂತೂ ರೆಡಿ ಆಗೈತ್ರಿ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡ್ರಿ, ಫಸ್ಟ್ ಇದೇನಿತ್ತಲ್ಲ ಎರಡ್ ಲೆಗ್ ಪೀಸ್, ಇದು ಚಲೋ ಫ್ರೈ ಆಗೈತ್ರಿ. ಇವಾಗ ಇದನ್ನು ಆಗೈತ್ರಿ. ಇವಾಗ ಫ್ರೆಂಡ್ಸ್ ಇದನ್ನು ಪ್ಲೇಟ್ನಾಗ ತೆಗೆದ್ ಬಿಡೋಣ. ನೋಡ್ರಿ, ನೋಡ್ತಾ ಇರ್ಬೋದು. ನೋಡ್ರಿ ಎಷ್ಟು ಚಲೋ ಫ್ರೈ ಆಗೈತ್ ನೋಡ್ರಿ. ಹಿಂಗ ಇರ್ಬೇಕ್ರಿ, ಹಿಂಗ ಇದ್ರೇನ್ ಟೇಸ್ಟ್ ರೀ. ಹಿಂಗ ಸ್ವಲ್ಪ ಸುಟ್ಟಿರ್ಬೇಕ್ರಿ, ಆವಾಗ ಚಲೋ ಟೇಸ್ಟ್ ರೀ ಇದು. ನೋಡ್ರಿ ಆಗೈತಿ. ಇದನ್ನು ಪ್ಲೇಟ್ನಾಗ ತೆಗೆದ್ ಬಿಡೋಣ. ಪ್ಲೇಟ್ನಾಗ ತೆಗೆದು ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ಮತ್ತೆ ಫ್ರೆಂಡ್ಸ್, ರೆಡಿ ಆಗೈತ್ರಿ ಚಿಕನ್ ತಂದೂರಿ. ಚಿಕನ್ ತಂದೂರಿ ಹೆಂಗ್ ಮನ್ಯಾಗ ನೀವು ಈಸಿ ಇಂದ ಈಸಿ ಮಾಡ್ಕೋಬಹುದು ಅಂತೇಳಿ ಇವತ್ತಿನ ಈ ವಿಡಿಯೋದಾಗ ನಿಮ್ಗ ಕ್ಲಿಯರ್ ಆಗಿ ಹೇಳ್ಕೊಟ್ಟಿದ್ದೈತಿ. ಫ್ರೆಂಡ್ಸ್, ಚಿಕನ್ ತಂದೂರಿ ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡ್ರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡೋದಂತೂ ಮರ್ಯಾಕ್ ಹೋಗ್ಬೇಡ್ರಿ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡೋಂತೂ ಮರಿಬೇಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ರಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದು ರೆಸಿಪಿ ಒಳಗೆ ನಿಮ್ಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.